ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ಈ ಝೋನ್ ನೆನಪಿದೆಯಲ್ಲ, ನಾನು ಹಾಕ್ಕೊಟ್ರೆ ಝೋನ್. ಓಕೆ, ನಾನು ಹಾಕಿದ ಝೋನ್ ಅಂದರೆ ಒಂದ್ಸಲ ವೀಡಿಯೋ ಪ್ಲೇ ಮಾಡ್ತೀನಿ, ಇದು ಯೂಟ್ಯೂಬಲ್ಲಿ ಕೂಡ ಇರ್ತದೆ, ಚೆಕ್ ಮಾಡ್ಕೊಳ್ಳಿ. ಅನಾಲಿಸಿಸ್ ವಿಡಿಯೋದಲ್ಲಿ ಕೇಳಿಸ್ಕೊಳ್ಳಿ ನಾನು ಏನು ಝೋನ್ ಹಾಕ್ಕೊಟ್ಟಿದ್ದೀನಿ ಅಂತ. ಬ್ಯಾಂಕ್ ನಿಫ್ಟಿ ಇದ್ರ ಲೋ ಬ್ರೇಕ್ ಮಾಡಿ ಈ ಝೋನ್ ಬ್ರೇಕ್ ಮಾಡೋದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆಗುವಾಗ ಸೆಲ್ಲಿಂಗ್ ಪ್ಲಾನ್ ಮಾಡ್ಕೋಬೋದು. ಇದರ ಹೈ ಬ್ರೇಕ್ ಆಗಿದೆ ಅಂದರೆ ಬ್ಯಾಂಕ್ ನಿಫ್ಟಿನ ಅವಾಯ್ಡ್ ಮಾಡಿಬಿಟ್ಟು ನಿಫ್ಟಿಯಲ್ಲಿ ಬೈ ಪ್ಲಾನ್ ಮಾಡಿ. ಕೇಳಿಸ್ಕೊಂಡ್ರಲ್ವಾ? ಇದು ಬ್ರೇಕ್ ಆದರೆ ಮಾತ್ರ ಸೆಲ್ಲಿಂಗ್ ಪ್ಲ್ಯಾನ್, ಇಲ್ಲ ಅಂದರೆ ಬೈಯಿಂಗ್ ಪ್ಲ್ಯಾನ್ ಮಾಡ್ಕೋಬೇಕು. ಇನ್ ಕೇಸ್ ಇದು ಹೈ ಬ್ರೇಕ್ ಆಗಿದೆ ಅಂದರೆ ಬ್ಯಾಂಕ್ ನಿಫ್ಟಿನ ಅವಾಯ್ಡ್ ಮಾಡಿ ನಿಫ್ಟಿಯಲ್ಲಿ ಮಾಡಿ ಅಂತ. ಈ ಝೋನ್ ನೆನ್ಪಿಟ್ಕೊಳ್ಳಿ, 58,090, 58,168. ವರ್ಕ್ ಆಗಿದೆಯಲ್ಲ, levels ವರ್ಕ್ ಆಗಿದೆಯಲ್ಲ, ಒಂದ್ಸಲ ಚೆಕ್ ಮಾಡೋಣ. ನೋಡಿ, ಇವಾಗ ಲೈವ್ ಮಾರ್ಕೆಟ್, ಇವತ್ತು ನಡೆದಿರೋ ಮಾರ್ಕೆಟ್ 58,090, 58,168. ನೋಡಿ ಎಷ್ಟು ಪರ್ಫೆಕ್ಟಾಗಿ ವರ್ಕ್ ಆಗಿದೆ. ಇಲ್ಲಿಂದ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ರಿಜೆಕ್ಷನ್ ಬಂದರೆ ಸೆಲ್ಲಿಂಗ್ ಪ್ಲ್ಯಾನ್, ರಿಜೆಕ್ಟ್ ಆಗಿಲ್ಲ ಅಂದರೆ buying plan. This is the momentum. Okay, ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿಯಲ್ಲಿ ಏನು ಮಾಡಿದೆ ಅಂದರೆ ಹೈ ಬ್ರೇಕ್ ಆದರೆ ನಿಫ್ಟಿಯಲ್ಲಿ ಬೈ ಮಾಡಿ ಅಂತ. ಓಕೆ, ನಿಫ್ಟಿಯಲ್ಲಿ ನೋಡ್ಕೊಳ್ಳಿ, ನಿಫ್ಟಿಯಲ್ಲಿ levels ಅನ್ನೋದು ಇಲ್ಲಿತ್ತು, ನಿನ್ನೆ ಇಲ್ಲಿತ್ತು ಲೆವೆಲ್. ಓಕೆ, ಇದು ಬ್ರೇಕ್ ಆದಾಗ ಈ ಮೂಮೆಂಟಮ್ ಆಲ್ಮೋಸ್ಟ್ 80 ಪಾಯಿಂಟ್ಸ್ ಪ್ರೀಮಿಯಮಲ್ಲಿ 90 ಪಾಯಿಂಟ್ಸ್, 90, 96 ಪಾಯಿಂಟ್ ಬಂದಿದೆ. ಆ 6 ಪಾಯಿಂಟ್ಸ್ ಬಿಟ್ಬಿಟ್ರು 90 ಪಾಯಿಂಟ್ಸ್ ಪ್ರೀಮಿಯಂ ಸಿಕ್ಕಿದೆ ಇದರಲ್ಲಿ. ಓಕೆ, ಇದನ್ನು ಅಪ್ಡೇಟ್ ಮಾಡಿದ್ದೆ ನಾನು ಟೆಲಿಗ್ರಾಮಲ್ಲಿ ಕೂಡ ತೋರಿಸ್ತೀನಿ ನಾನು ಏನೇನು ಅಪ್ಡೇಟ್ಸ್ ಇತ್ತು ಅಂತ. ನೋಡಿ, ಇವತ್ತು ಮಾರ್ಕೆಟ್ ವರ್ಕ್ ಆಗಿರೋ ವಿಧಾನ, ನಮ್ಮ levels ವರ್ಕ್ ಆಗಿರೋ ವಿಧಾನ. ಈಗ ಟೆಲಿಗ್ರಾಮಲ್ಲಿ ನೋಡಿಕೊಂಡ್ರೆ ನೀವು ಮಾರ್ಕೆಟ್ ಬೆಳಿಗ್ಗೆ ಓಪನ್ ಆದಾಗ ಒಂದು ಸ್ಕ್ರೀನ್ಶಾಟ್ ಹಾಕಿದ್ದೆ. ಇದ್ರ ಮೇಲೆ ಸಿ ಕಡೆ ಪ್ಲ್ಯಾನ್ ಮಾಡ್ಕೊಳ್ಳಿ, ಇದ್ರ ಕೆಳಗಡೆ ಡೌನ್ ಸೈಡಲ್ಲಿ ಪಿ ಕಡೆ, ಇದ್ರ ಸೆಂಟ್ರಲ್ ಟ್ರೇಡ್ ಮಾಡಬೇಡಿ ಅಂತ. ಓಕೆ, ಅದಾದಮೇಲೆ ಮಾರ್ಕೆಟ್ಗೆ ಮೂಮೆಂಟಮ್ ಬರುವಾಗ ಇನ್ನೊಂದ್ಸಲಿ ಸ್ಕ್ರೀನ್ಶಾಟ್ ಹಾಕಿದ್ದೆ. ನೋಡಿ ಮೂಮೆಂಟಮ್, ಇದರಲ್ಲಿ ಪೂರ್ತಿ ಮೂಮೆಂಟಮಲ್ಲಿ ನಾವಿದ್ವಿ. ಓಕೆ, ಇಲ್ಲಿ ನೋಡ್ಕೋಬೋದು, ಅದು ಇಲ್ಲಿ ಹಾಕಿದ್ದೀನಿ ನೋಡಿ, ನಿಮ್ಗೆ ಕ್ಲಿಯರಾಗಿ ನೋಡ್ಕೊಂಡ್ರೆ ಗೊತ್ತಾಗುತ್ತೆ. 70 ಪಾಯಿಂಟ್ಸ್ ಡನ್ ಅಂತ. ಅದಾದಮೇಲೆ ಮತ್ತೆ ಮೇಲೆ ಹೋಯಿತು ಒಂದು 20-25 ಪಾಯಿಂಟು ಮೂಮೆಂಟಮ್ ಸಿಕ್ಕಿದೆ. ಓಕೆ, ಈಗ ನಾಳೆ ಏನು ಮಾಡಬೇಕು? ಫಸ್ಟು ಬ್ಯಾಂಕ್ ನಿಫ್ಟಿ ನೋಡ್ಕೊಳ್ಳಿ. ಬ್ಯಾಂಕ್ ನಿಫ್ಟಿ ಅನ್ನೋದು ನೀವು ಚಾರ್ಟ್ನ ಸ್ವಲ್ಪ ದೊಡ್ಡದಾಗಿ ನೋಡಿದ್ರೆ ಇದು ರೆಸಿಸ್ಟೆನ್ಸ್, ಇದು ಆಲ್ ಟೈಮ್ ಹೈ, ಇದು ಫಸ್ಟ್ ಟೈಮ್, ಇದು ಸೆಕೆಂಡ್ ಟೈಮ್. ಓಕೆ, ಇದು ಫಸ್ಟ್ ಟೈಮ್, ಇದು ಸೆಕೆಂಡ್ ಟೈಮ್. ಸೆಕೆಂಡ್ ಟೈಮ್ ಹತ್ರ ರೆಸಿಸ್ಟೆನ್ಸ್ ಹತ್ರ ಬಂದಿದೆ ಮಾರ್ಕೆಟ್. ಪ್ಲಸ್ ಹೊಸ ಹೈ ಸಸ್ಟೆಂಡ್ ಆಗಿಲ್ಲ, ರೆಸಿಸ್ಟೆನ್ಸ್ ಬ್ರೇಕ್ ಮಾಡಿ ಮೇಲೆ ಇದೆಯಾ ಅಂದರೆ ಇಲ್ಲ, ಸಸ್ಟೆಂಡ್ ಆಗಿಲ್ಲ, ರಿವರ್ಸಲ್ ಬಂದುಬಿಟ್ಟಿದೆ. ಕ್ಲೋಸಿಂಗ್ ಮಾತ್ರ ಲಾಸ್ಟ್ 3 ಅವರ್ಸ್ ನೋಡಿಕೊಂಡ್ರೆ ಕಂಟಿನ್ಯೂಸ್ ಆಗಿ ಫಾಲ್ ಆಗಿ ಕ್ಲೋಸ್ ಆಗಿದೆ, ನೋಡ್ಕೊಳ್ಳಿ ಇದು. ಈಗ ಸೆಕೆಂಡ್ ಟೈಮ್ ರೆಸಿಸ್ಟೆನ್ಸ್ ಹತ್ರ ಬೈ ಮಾಡ್ತೀವಿ ಅಂದರೆ ಮಾಡಲ್ಲ, ಯಾಕಂದರೆ ಒಂದು ರೆಸಿಸ್ಟೆನ್ಸ್ ಹತ್ರ ಸೆಕೆಂಡ್ ಟೈಮ್ ಬಂದಿದೆ, ಇನ್ನೊಂದು ಆಲ್ ಟೈಮ್ ಹೈ, ಇಷ್ಟು ಹೈಯರ್ ರೇಂಜಲ್ಲಿ ಬೈ ಮಾಡಬಾರ್ದು. ಪ್ಲಸ್ ಮೂರನೇ ಪಾಯಿಂಟ್ ಅಂದರೆ ಇದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್, ನೆಕ್ಸ್ಟ್ 2 ಡೇಸ್ ರಜಾ ಇದೆ, ಶನಿವಾರ ಭಾನುವಾರ ರಜಾ ಇರೋದ್ರಿಂದ ನಾಳೆ ಇದು ನೋಡಿ, ಮಂಡೇ, ಟ್ಯೂಸ್ಡೇ, ವೆಡ್ನೆಸ್ಡೇ, ಥರ್ಸ್ಡೇ ಕಂಪ್ಲೀಟಾಗಿ ಅಪ್ಸೈಡಲ್ಲೇ ಇದೆ ಮಾರ್ಕೆಟ್. ಇಷ್ಟು ಪ್ರಾಫಿಟ್ ಇರೋದು ಯಾರನ್ನು ಕ್ಯಾರಿ ಮಾಡಲ್ಲ ಪೊಸಿಷನ್ಸ್. ಆಲ್ ಟೈಮ್ ಹೈ ಹತ್ರ ಇಷ್ಟನ್ನು ಪ್ರಾಫಿಟ್ ಇದ್ದಾಗ ಕ್ಯಾರಿ ಮಾಡಲ್ಲ. ನಾಳೆ ಪೊಸಿಷನ್ ಎಕ್ಸಿಟ್ ಮಾಡಿದ್ರೆ, ಬಿಗ್ ಪ್ಲೇಯರ್ಸ್ ಅನ್ನೋದಾಗಲಿ ಲಾಂಗ್ ಟರ್ಮ್ ಪೊಸಿಷನ್ ಎಕ್ಸಿಟ್ ಆದರೆ ಮಾರ್ಕೆಟ್ ಇಲ್ಲಿಂದ ಫಾಲ್ ಆಗೋ ಚಾನ್ಸಸ್. ಇದನ್ನು ಪ್ರಾಫಿಟ್ ಬುಕ್ಕಿಂಗ್ ಅಂತಾರೆ. ವೀಕೆಂಡ್ ಇರೋದ್ರಿಂದ ಪ್ರಾಫಿಟ್ ಬುಕ್ಕಿಂಗ್ ಬರೋ ಚಾನ್ಸಸ್ ಇದೆ. ಓಕೆ, ಅದು ಯಾವ ಥರ ಅಂದರೆ ಫಸ್ಟ್ ಹಾಫ್ ಮೇಲೆ ಹೋಗಿದೆ ಅಂದರೆ ಸೆಕೆಂಡ್ ಹಾಫ್ ಫಾಲ್ ಆಗಿಬಿಡುತ್ತೆ. ಇನ್ ಕೇಸ್ ಮಾರ್ನಿಂಗೇ ಪ್ರಾಫಿಟ್ ಬುಕ್ಕಿಂಗ್ ಆಗಿದೆ ಅಂದರೆ ಸೆಕೆಂಡ್ ಹಾಫ್ ಸ್ವಲ್ಪ ರಿಕವರಿ ಬರುತ್ತೆ. ಓಕೆ, ನೋಡ್ಕೊಳ್ಳಿ. ಇದು ಇಲ್ಲಿಗೆ ಬಂದಮೇಲೆ 15 ಮಿನಿಟ್ಸ್ ಯೂಸ್ ಮಾಡಿ, ಇಲ್ಲಿಗೆ ಬಂದಮೇಲೆ 15 ಮಿನಿಟ್ಸ್ ಯೂಸ್ ಮಾಡಿ, ನಿಮ್ಮ ಅನಾಲಿಸಿಸ್ ಫಾಲೋ ಮಾಡ್ಕೊಂಡು ನೋಡ್ಕೊಳ್ಳಿ. ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್ ನೆನ್ಪಿಟ್ಕೊಳ್ಳಿ. ವೀಕೆಂಡ್ ಪ್ರಾಫಿಟ್ ಬುಕ್ಕಿಂಗ್ ಚಾನ್ಸಸ್ ಇರುತ್ತೆ, because all time high ಹತ್ರ ಇದೆ ಬ್ಯಾಂಕ್ ನಿಫ್ಟಿ. ನಿಫ್ಟಿ ನೋಡೋದಾದರೆ ನಿಫ್ಟಿ ನೋಡ್ಕೊಳ್ಳಿ, ತುಂಬ ಸಿಂಪಲ್. 26,000 ಒಂದು ರೌಂಡ್ ಫಿಗರ್, ಮಾರ್ಕೆಟ್ ಅದನ್ನು ಬ್ರೇಕ್ ಮಾಡ್ತೀವಿ ಇವತ್ತು, ಒಂದು ರೆಸಿಸ್ಟೆನ್ಸ್ ಕೂಡ, ಬಟ್ ಕ್ಲೋಸಿಂಗ್ ಮಾತ್ರ ಕೆಳಗಡೆ ಬಂದುಬಿಡ್ತು. ಅಂದರೆ ಅದು fake breakout. Okay, fake breakout ಮಾಡಿ ಕೆಳಗಡೆ ಬಂದುಬಿಟ್ಟಿದೆ ಕ್ಲೋಸಿಂಗ್. ಇದು ಕೂಡ ಲಾಸ್ಟ್ 2 ಅವರ್ಸ್ ಫಾಲ್ ಆಗಿ ಕೆಳಗಡೆ ಕ್ಲೋಸಿಂಗ್ ಕೊಟ್ಟಿದೆ. ಈಗ ನಾಳೆ ನೋಡ್ಕೋಬೇಕಾದ್ರೆ ನೀವು ಸೇಮ್ ಇಲ್ಲೊಂದು ಗ್ಯಾಪ್, 2 ಡೇಸ್ ಬ್ಯಾಕ್ ಒಂದು ಗ್ಯಾಪ್, ನಿನ್ನೆ ಮಾರ್ನಿಂಗ್ ಗ್ಯಾಪ್ ಅಪ್ ಓಪನ್ ಆಗಿತ್ತಲ್ಲ, ಆ ಗ್ಯಾಪ್ ಕೂಡ ಇನ್ನೂ ಫಿಲ್ ಆಗಿಲ್ಲ. ಇದು ಕರೆಕ್ಷನ್ ಬಂದರೆ ಈ ಸಪೋರ್ಟ್ ಲೆವೆಲಿಂದ ಬೈಯಿಂಗ್ ಪ್ಲ್ಯಾನ್ ಮಾಡಿ. ಇಲ್ಲಿವರೆಗೂ ಸಪೋರ್ಟ್ ಇದು 200 ಪಾಯಿಂಟ್ಸ್ ಇದೆ. ಇದು ಗ್ಯಾಪ್ ಡೌನ್ ಓಪನ್ ಆದರೆ ಮಾತ್ರ ಇಲ್ಲಿಂದ ಬೈ ಪ್ಲಾನ್ ಮಾಡಿ. In case gap up flat open ಆದರೆ ಈ ಸಪೋರ್ಟ್ ಲೆವೆಲಿಂದ ಬೈ ಪ್ಲಾನ್ ಮಾಡಿ. ಅರ್ಥ ಆಗುತ್ತಲ್ಲ? ಗ್ಯಾಪ್ ಡೌನ್ ಓಪನ್ ಆದರೆ ಈ ಸಪೋರ್ಟ್ನ ಕನ್ಸಿಡರ್ ಮಾಡಿ. ಗ್ಯಾಪ್ ಅಪ್ ಓಪನ್ ಆದರೆ ಮಿಡ್ ಸಪೋರ್ಟ್ ಇಲ್ಲಿಗೆ ಬಂದು ಇಲ್ಲಿಂದ ವಾಪಸ್ ಹೋಗೋ ಚಾನ್ಸಸ್ ಇರುತ್ತೆ, ನೋಡ್ಕೊಳ್ಳಿ. ಯಾಕಂದರೆ ಇದು ಸಪೋರ್ಟ್ ರೆಸಿಸ್ಟೆನ್ಸ್ ಸೆಂಟ್ರಲ್ ಇದೆ. ಗ್ಯಾಪ್ ಡೌನ್ ಓಪನ್ ಆದರೆ ಸಪೋರ್ಟ್ ನಿಯರ್ ಆಗೋದ್ರಿಂದ ಮೇಜರ್ ಸಪೋರ್ಟ್. ಫ್ಲಾಟ್ ಆಗಲಿ ಗ್ಯಾಪ್ ಅಪ್ ಆಗಲಿ ಓಪನ್ ಆದರೆ ಆಫ್ಟರ್ ಕರೆಕ್ಷನ್ ಬೈಯಿಂಗ್ ನೋಡ್ಕೊಳ್ಳಿ. ಇನ್ ಕೇಸ್ ಇದು ಮಾರ್ನಿಂಗ್ ಇದು ಕೂಡ ಮೇಲೆ ಹೋಗಿದೆ ಅಂದರೆ ಸೆಕೆಂಡ್ ಹಾಫಲ್ಲಿ ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಎಕ್ಸ್ಪೆಕ್ಟ್ ಮಾಡ್ಬೋದು. Simple, flat gap up open ಆದರೆ ಆಫ್ಟರ್ ಕರೆಕ್ಷನ್ ಮಿಡ್ ಸಪೋರ್ಟಿಂದ ಬೈಯಿಂಗ್, ಗ್ಯಾಪ್ ಡೌನ್ ಓಪನ್ ಆದರೆ ಮೇಜರ್ ಸಪೋರ್ಟಿಂದ ಬೈಯಿಂಗ್, ಆರ್ ರೀಟ್ರೆಸ್ ಆದರೆ ಇಲ್ಲಿಂದ ಸೆಲ್ಲಿಂಗ್. ಇದನ್ನು ಕೂಡ ಸೇಮ್ ಡ್ಯೂಯಲ್ ವ್ಯೂ, ನೀವು ನಿಫ್ಟಿನೂ ತಗೊಂಡ್ರು ಡ್ಯೂಯಲ್ ವ್ಯೂ, ಬ್ಯಾಂಕ್ ನಿಫ್ಟಿ ಕೂಡ ತಗೊಂಡ್ರು ಡ್ಯೂಯಲ್ ವ್ಯೂ. ಓಕೆ, ಇದು ನೋಡ್ಕೊಳ್ಳಿ ನಿಫ್ಟಿ ಲೆವೆಲ್ಸ್. ಈ levels analysis bank Nifty Nifty ಏನು ಅನಾಲಿಸಿಸ್ ಮಾಡಿಕೊಟ್ಟಿದ್ದೀವಿ, ಇದೆಲ್ಲ ಓನ್ಲಿ ಎಜುಕೇಷನಲ್ ಪರ್ಪಸ್, ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ no problem. Okay, thank you very much. ಸಿಗೋಣ option buying video, first option buying ವಿಡಿಯೋದಲ್ಲಿ ಸ್ಯಾಟರ್ಡೆ ಅಪ್ಲೋಡ್ ಮಾಡೋಣ. ಸಿಗೋಣ ಸ್ಯಾಟರ್ಡೆ, ಬಾಯ್.